ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ರಾಜ್ಯ ಸರ್ಕಾರದಿಂದ ಹೊಸದಾಗಿ ಘೋಷಣೆ ಮಾಡಲಾಗಿದೆ ರೈತರಿಗೆ. ಹೌದು ವೀಕ್ಷಕರೇ, ಈ ಒಂದು ಘೋಷಣೆ ಯಾವುದು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಖುಷಿ ತರುವ ವಿಷಯ ಇದಾಗಿದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಬೆಳೆ ನಷ್ಟಕ್ಕೆ ಹೆಚ್ಚುವರಿ ಪರಿಹಾರ ಹಣವನ್ನು ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಲಾಗಿದೆ. ಅಂದ್ರೆ ಇಲ್ಲಿ ಬೆಳೆ ಪರಿಹಾರ ಹಣವನ್ನು ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ಸ್ನೇಹಿತರೆ, ಇಲ್ಲಿ ಪ್ರತಿ ವರ್ಷನೂ ಕೊಡುವ ಹಣಕ್ಕಿಂತ ಈ ಸರಿ ಹೆಚ್ಚಾಗಿ ನೀಡ್ತಾ ಇದ್ದಾರೆ. ಬೆಳೆ ಪರಿಹಾರ ಹಣದಲ್ಲಿ ಹೆಚ್ಚುವರಿ ಹಣ ಸಿಗ್ತಾ ಇದೆ ಪ್ರತಿ ರೈತರ ಕುಟುಂಬಕ್ಕೆ. ಹೌದು ವೀಕ್ಷಕರೇ, ಯಾರಿಗೆ ಈ ಒಂದು ಹಣ ಸಿಗ್ತಾ ಇದೆ ಮತ್ತು ಯಾವ ಜಿಲ್ಲೆಗೆ ಎಷ್ಟು ಪರಿಹಾರ ಹಣವನ್ನು ಇಂದು ಬಿಡುಗಡೆ ಮಾಡ್ತಾ ಇದ್ದಾರೆ ಎನ್ನುವ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಕಳೆದ ಮುಂಗಾರು ಹಂಗಾಮಿನಲ್ಲಿ ಭಾರಿ ಮಳೆಯಿಂದ, ಹೌದು ವೀಕ್ಷಕರೇ, ಬಿಡದೆ ಸುರಿಯುವ ಮಳೆಯಿಂದ ಪ್ರವಾಹ ಮತ್ತು ಅತಿವೃಷ್ಟಿಯಿಂದ ಲಕ್ಷಾಂತರ ರೈತರ ಬೆಳೆ ಕಳೆದುಕೊಂಡಿದ್ದಾರೆ. ಹಾಗೆ ಇದರ ಪರಿಣಾಮವಾಗಿ ರಾಜ್ಯದಾದ್ಯಂತ ಸುಮಾರು 12.82 ಲಕ್ಷ ಹೆಕ್ಟೇರ್ ಕೃಷಿ ಹಾಗೂ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ. ಇದರಿಂದ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ರೈತರ ಪರ ಹೃದಯ ಸ್ಪರ್ಶಿ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇಲ್ಲಿ ಸಿಎಂ ಅವರು ಸರ್ಕಾರ ಈಗ ಹೆಚ್ಚುವರಿ ಪರಿಹಾರ ಹಣವನ್ನು ರೈತರಿಗೆ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ. ಹೇಗೆ ಈ ಒಂದು ಹಣವನ್ನು ಹಾಕ್ತಿದ್ದಾರೆ ಮತ್ತು ಎಷ್ಟು ಹಣವನ್ನು ಹೆಚ್ಚಳ ಮಾಡಿದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಎಷ್ಟು ಹಣವನ್ನು ಹೆಚ್ಚಳ ಮಾಡಿದೆ ಅಂತ ನೋಡೋದಾದ್ರೆ ಒಂದು ಎಕರೆಗೆ 8,500 ರೂಪಾಯಿಯನ್ನು ಇಲ್ಲಿ ಹೆಚ್ಚಳ ಮಾಡ್ತಾ ಇದೆ ಸರ್ಕಾರದಿಂದ. ಹೌದು ವೀಕ್ಷಕರೇ, ಈ ಒಂದು ಹಣವನ್ನು ದೀಪಾವಳಿ ಗಿಫ್ಟ್ ಆಗಿ ನೀಡ್ತಾ ಇರುವ ಒಂದು ಸಂದೇಶದಿಂದ, ಈಗ ದೀಪಾವಳಿ ಇರುವ ಒಂದು ಕಾರಣಗಳಿಂದ ರೈತರ ಕುಟುಂಬಕ್ಕೆ 8,500 ರೂಪಾಯಿ ಹಣವನ್ನು ಒಂದು ಎಕರೆಗೆ ಹೆಚ್ಚಳ ಮಾಡ್ತಾ ಇದೆ ಸರ್ಕಾರದಿಂದ. ಹೌದು ವೀಕ್ಷಕ, ಒಣಭೂಮಿ ಪ್ರದೇಶಕ್ಕೆ 17,000 ಒಂದು ಎಕರೆಗೆ ಸಿಗ್ತಾ ಇದೆ ಮತ್ತು ನೀರಾವರಿ ಪ್ರದೇಶಕ್ಕೂ ಕೂಡ ಇಲ್ಲಿ 17,000ದಿಂದ 25,000ವರೆಗೆ ಹೆಚ್ಚಳ ಮಾಡಿದೆ. ಅಂದ್ರೆ ಇಲ್ಲಿ ನೀರಾವರಿ ಪ್ರದೇಶಗಳಿಗೆ 17,000 ಮಾತ್ರ ಸಿಗ್ತಾ ಇತ್ತು, ಈಗ 25,000 ಪ್ರತಿ ರೈತರ ಕುಟುಂಬಕ್ಕೆ ಒಂದು ಎಕರೆಗೆ ಸಿಗ್ತಾ ಇದೆ. ಹಾಗೆ ಮತ್ತು ಇಲ್ಲಿ ತೋಟಗಾರಿಕೆ ಹಾಗೂ ತರಕಾರಿ ಬೆಳೆಗೂ ಕೂಡ ಇಲ್ಲಿ ಪರಿಹಾರ ದೊರಕ್ತಾ ಇದೆ. ಯಾವ ರೀತಿ ಅಂದ್ರೆ 22,500 ರೂಪಾಯಿ ಮೊದಲು ಸಿಗ್ತಾ ಇತ್ತು, ಈಗ 31,000 ಏರಿಕೆ ಮಾಡಿದೆ ಸರ್ಕಾರದಿಂದ. 31,000 ಒಂದು ಎಕರೆಗೆ ಸಿಗ್ತಾ ಇದೆ. ಈ ಒಂದು ಸೀಮಿತವಾಗಿ ಪ್ರತಿಯೊಬ್ಬ ರೈತರು ಕೂಡ ನೀಡ್ತಾ ಇದ್ದಾರೆ, ಪ್ರತಿ ರೈತರು ಪಡೆದುಕೊಳ್ಳಿ ಅಂತ ನಾವು ತಿಳಿಸ್ತಾ ಇದ್ದೇವೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಫಸಲ ಬಿಮಾ ಯೋಜನೆಯ ಹಣದಲ್ಲಿ ರೈತರು ಈ ಒಂದು 8 ವರ್ಷ ಅಂತೂ ಆಯ್ತು, 8 ವರ್ಷಗಳಿಂದ ರೈತ ಸಂಘಗಳು ಈ ಒಂದು ಹಣವನ್ನು ಹೆಚ್ಚಳ ಮಾಡಿ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ರು ಮತ್ತು ಅದೆಷ್ಟೋ ಘೋಷಣೆ ಕೂಡ ನಡೆಸಿದ್ರು. ಆದ್ರೆ ಇಲ್ಲಿ ಈ ಸರಿ ಅಂದ್ರೆ ಈ ವರ್ಷ ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ಈ ಸರಿ 8 ವರ್ಷದಿಂದ ಹೇಳ್ತಾ ಬಂದ್ರು ಕೂಡ ರೈತ ಸಂಘಗಳು, ಆದ್ರೆ ಸರ್ಕಾರ, ರಾಜ್ಯ ಸರ್ಕಾರ, ಸಿಎಂ ಅವರು ಸಿದ್ದರಾಮಯ್ಯ ಅವರು ಈ ಸರಿ ನಾವು ಹಣವನ್ನು ಹೆಚ್ಚಳ ಮಾಡ್ತೇವೆ ಅಂತ ಕೂಡ ಭರವಸೆ ನೀಡಿದ್ದಾರೆ. ಈ ಒಂದು ತೀರ್ಮಾನದಿಂದ ಸಾವಿರಾರು ರೈತರಿಗೆ ನಿಜವಾದ ರಿಲೀಫ್ ದೊರೀತಾ ಇದೆ. ಕಾನೂನು ಸಚಿವರಾದ HK Patil ಅವರು ಕೂಡ ತಿಳಿಸಿದ್ದಾರೆ. ಏನಂದ್ರೆ ಸರ್ಕಾರದ ರೈತರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನಾವು ತಕ್ಷಣ ಪರಿಹಾರ ಹಣವನ್ನು ಹೆಚ್ಚಳ ಮಾಡಿ ನಿಮ್ಗೆ ಹಾಕ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಈ ಒಂದು ಹಣವನ್ನು ಆದಷ್ಟು ಬೇಗ ರೈತರಿಗೆ ಹಾಕ್ಲಿ ಅಂತ ಕೂಡ ನಾವು ಭಾವಿಸ್ತೇವೆ. ನೋಡಿ ಸ್ನೇಹಿತರೆ, ಯಾವ ಜಿಲ್ಲೆಗೆ ಈ ಒಂದು ಜಿಲ್ಲೆಗೆ ಹಣವನ್ನು ಹಾಕ್ತಾ ಇದ್ದಾರೆ ಮತ್ತು ಎಷ್ಟು ಭೂಪ್ರದೇಶ ಹಾಳಾಗಿದೆ ಮತ್ತು ಎಷ್ಟು ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರದಿಂದ ಅಂತ ಕೂಡ ತಿಳಿಸ್ತಾ ಇದ್ದಾನೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಈ ಒಂದಿಷ್ಟು ಜಿಲ್ಲೆಗಳಿಗೆ ಈಗ ಸರ್ಕಾರದಿಂದ ಹಣ ಬರ್ತಾ ಇದೆ. ಜಿಲ್ಲೆಗೆ ಬಂದ ಬಳಿಕ ನಿಮಗೆ ಒಂದು ಹಣ ನೇರವಾಗಿ ಬರುತ್ತದೆ. ಆದ್ರೆ ಇವಾಗ ಜಿಲ್ಲೆಗೆ ಕರ್ನಾಟಕಕ್ಕೆ ಇವಾಗ ಬಂದಿದೆ. ಜಿಲ್ಲೆಗೆ ಇವಾಗ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ನಾವು ಜಿಲ್ಲೆಯ ಲಿಸ್ಟನ್ನು ಕೂಡ ನಿಮಗೆ ತಿಳಿಸ್ತೇವೆ. ನೋಡಿ ಸ್ನೇಹಿತರೆ, ಇಲ್ಲಿ ಬೀದರ್ ಜಿಲ್ಲೆಗೆ 78,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 102 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆಗೆ 1,25,000 ಹೆಕ್ಟೇರ್ ಪ್ರದೇಶವು ಹಾಳಾಗಿರುವ ಕಾರಣಗಳಿಂದ ಇಲ್ಲಿ 170 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ವಿಜಯಪುರ ಜಿಲ್ಲೆಗೂ ಕೂಡ 92 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 125 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಮತ್ತು ಬಾಗಲಕೋಟೆ ಜಿಲ್ಲೆಗೂ ಕೂಡ 85,000 ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ ಇಲ್ಲಿ 110 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ 1,35,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 185 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಗೂ ಕೂಡ 63,000, ಹೌದು 63,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 88 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಮತ್ತು ಹಾವೇರಿ ಜಿಲ್ಲೆಗೂ ಕೂಡ 74,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 95 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ ಇಂದು ಸರ್ಕಾರದಿಂದ. ಮತ್ತೆ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಗೂ, ಹೌದು ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಗೂ 52,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 70 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಗೂ 67,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 92 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ 91,000, ಹೌದು 91,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 105 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ ಶಿವಮೊಗ್ಗ ಜಿಲ್ಲೆಗೆ. ಮತ್ತು ಚಿತ್ರದುರ್ಗ ಜಿಲ್ಲೆಗೂ ಕೂಡ 76,000 ಹೆಕ್ಟೇರ್ ಭೂಪ್ರದೇಶವು ಹಾಳಾಗಿರುವ ಕಾರಣಗಳಿಂದ 100 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಮತ್ತು ತುಮಕೂರು ಜಿಲ್ಲೆಗೂ 99,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 90 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ ರಾಜ್ಯ ಸರ್ಕಾರದಿಂದ. ಮತ್ತು ಮಂಡ್ಯ ಜಿಲ್ಲೆಯಲ್ಲೂ 58,000 ಹೆಕ್ಟೇರ್ ಅಷ್ಟು ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 92 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಮೈಸೂರು ಜಿಲ್ಲೆಯಲ್ಲಿ 72,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 98 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಚಾಮರಾಜನಗರದಲ್ಲಿ 49,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 68 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಕೊಡಗು ಜಿಲ್ಲೆಯಲ್ಲಿ 42,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 55 ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಸನ ಜಿಲ್ಲೆಯಲ್ಲಿ 64,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ ಇಲ್ಲಿ 88 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 38,000 ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 52 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 48,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿದೆ, ಅದರಿಂದ 60 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಕೋಲಾರ ಜಿಲ್ಲೆಯಲ್ಲಿ 39,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವುದರಿಂದ 57 ಕೋಟಿ ಹಣವನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಮತ್ತು ರಾಮನಗರ ಜಿಲ್ಲೆಯಲ್ಲಿ 36,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುತ್ತದೆ, ಅದರಿಂದ 50 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ 54,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿದೆ, ಅದರಿಂದ 72 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ 1,12,000 ಭೂಪ್ರದೇಶ ಹೆಕ್ಟೇರ್ ಹಾಳಾಗಿರುವ ಕಾರಣಗಳಿಂದ 150 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ 97,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವ ಕಾರಣಗಳಿಂದ 130 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ 88,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವುದರಿಂದ 120 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ 56,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿರುವುದರಿಂದ 73 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ನೋಡಿ ಸ್ನೇಹಿತರೆ, ಬೀದರ್ ಜಿಲ್ಲೆಯಲ್ಲಿ 78,000 ಹೆಕ್ಟೇರ್ ಭೂಪ್ರದೇಶ ಹಾಳಾಗಿದೆ, ಅದರಿಂದ 112 ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರದಿಂದ. ನೋಡಿ ಸ್ನೇಹಿತರೆ, ಈ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಸರ್ಕಾರದಿಂದ ಅಂದಾಜು ಮಾಡಿ ಮತ್ತು ಜಿಲ್ಲಾ ಕೃಷಿ ಇಲಾಖೆಯಿಂದ ಅಂಕಿಅಂಶದ ಆಧಾರದ ಮೇಲೆ ಈ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಜಿಲ್ಲೆಯ ಲಿಸ್ಟ್ ಕೂಡ ಅವಶ್ಯವಾಗಿದೆ. ಏಕೆಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಹಣ ಬರ್ತಾ ಇದೆ ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಯಾವ ಪ್ರದೇಶ ಅಂದ್ರೆ ಯಾವ ಭೂಪ್ರದೇಶ, ಎಷ್ಟು ಭೂಪ್ರದೇಶ ಹಾಳಾಗಿದೆ ಅಂತ ಕೂಡ ನಿಮಗೂ ಗೊತ್ತಾಗಬೇಕಲ್ವಾ? ಅದಕ್ಕೋಸ್ಕರ ನಾನು ಹಲವಾರು ಕಡೆ ಹುಡುಕಿ ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸಿದ್ದೇನೆ. ಮತ್ತು ನಿಮ್ಮ ಭೂಪ್ರದೇಶ ಅಂದ್ರೆ ನಿಮ್ಮ ಜಮೀನು ಎಷ್ಟು ಹಾಳಾಗಿದೆಯೋ ನಿಮ್ಮ ಜಮೀನಿಗೆ ಈಗ ಬರ್ತಾ ಇರುವ ಹಣವು ಡಬಲ್ ಆಗಿ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಅರ್ಜಿ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಹೆಚ್ಚುವರಿ ಪರಿಹಾರದಿಂದ ರೈತರಿಗೆ ತಕ್ಷಣದ ಆರ್ಥಿಕ ನೆರವು ಸಿಗಲಿದೆ. ಹೇಗಂದ್ರೆ ಕೃಷಿ ಮರು ಪ್ರಾರಂಭಕ್ಕೆ ನೆರವು ಸಿಗ್ತಾ ಇದೆ. ಅಂದ್ರೆ ಈಗ ಹೊಲವನ್ನು ಬಿತ್ತನೆ ಮಾಡೋದಕ್ಕೆ ಈ ಒಂದು ಹಣವು ಬಹಳಷ್ಟು ಜನರಿಗೆ ನೆರವಾಗುವಂತದ್ದು ಮತ್ತು ಬಿತ್ತನೆಗೆ ಬೇಕಾದ ಬೀಜ, ಗೊಬ್ಬರ, ರಾಸಾಯನಿಕ ಮತ್ತು ನೀರಾವರಿ ಖರ್ಚಿಗೆ ಸಹಾಯವಾಗುತ್ತದೆ. ಬ್ಯಾಂಕ್ ಸಾಲದ ಒತ್ತಡವಿಲ್ಲದೆ ನಿಮಗೆ ಸ್ವಲ್ಪ ಮಟ್ಟಿಗೆ ಈ ಒಂದು ವಿರಾಮ ಸಿಗುತ್ತದೆ. ಈ ಒಂದು ಹಣವು ನಿಮಗೆ ಬಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣದಿಂದ ಒಂದು ನಿರ್ದಿಷ್ಟವಾದ ಒಂದು ಬೆಂಬಲ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗುತ್ತದೆ. ಅದಕ್ಕೋಸ್ಕರ ನಿಮ್ಮ ಕೂಡ ಹಲವಾರು ಕಡೆ ಸರ್ಚ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಹಾಗೆ ಯಾರು ಕೂಡ ಇನ್ನೂ ಲೈಕ್ ಕೊಟ್ಟಿಲ್ಲೋ ಬೇಗ ಬೇಗ ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಈ ಒಂದು ತೀರ್ಮಾನವು ರೈತರ ಪರ ಸರ್ಕಾರದ ಮೇಲೆ ನಿಂತಿದೆ ಮತ್ತು ಸಾಕ್ಷಿಯಾಗಿದೆ. ಸರ್ಕಾರದಿಂದ ಬಂದ ಈ ಒಂದು ಸಿಹಿ ಸುದ್ದಿ ದೀಪಾವಳಿ ಗಿಫ್ಟ್ ಆಗಿದೆ, ರೈತರ ಸಂತಸದ ತಂದಿದೆ. ಈ ಒಂದು ರೈತರ ತಮ್ಮ ಹಕ್ಕಿನ ಪರಿಹಾರ ಹಣವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಮತ್ತು ನಿಮ್ಮ ತಾಲೂಕು ಕೃಷಿ ಕಚೇರಿ ಅಥವಾ ಗ್ರಾಮ ಪಂಚಾಯಿತಿಗೆ ನೀವು ಹೋಗಿ ಈ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಿ. ನಿಮ್ಮ ಈ ಒಂದು ಜಿಲ್ಲೆಯಲ್ಲಿ ನಿಮ್ಮ ಭೂಪ್ರದೇಶ ಎಷ್ಟು ಹಾಳಾಗಿದೆ ಮತ್ತು ನೀವು ಒಂದು ಅರ್ಜಿ ಹಾಕಿರ್ತೀರಲ್ವಾ, ಆ ಒಂದು ಅರ್ಜಿ ನಿಮ್ದು ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಳ್ಳಿ. ಮತ್ತು ನಿಮಗೆ ಒಂದು ಹಣ ಬರೋದು ಲೇಟ್ ಆದ್ರೆ ನೀವು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿ ಅಥವಾ ಕಚೇರಿಗೆ ಹೋಗಿ ಪ್ರತಿಯೊಬ್ಬರು ಕೂಡ ಭೇಟಿ ಕೊಟ್ಟು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಯಾರೆಲ್ಲ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ನೋಡಿದ್ದೀರೋ, ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ರೈತರಿಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಕಾರದಿಂದ ಇವಾಗ ಈ ಒಂದಿಷ್ಟು ಜಿಲ್ಲೆಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಹಣವನ್ನು ಜಿಲ್ಲೆಗೆ ಬಿಟ್ಟ ನಂತರ ಪ್ರತಿಯೊಬ್ಬ ರೈತರಿಗೆ ಒಂದು ಹಣ ಬರ್ತಾ ಇದೆ. ಇವಾಗ ಜಿಲ್ಲೆಯಲ್ಲಿ ಇಷ್ಟನ್ನು ಬಿಟ್ಟಿದ್ದಾರೆ, ಈ ಒಂದು ಜಿಲ್ಲೆಗೆ ಇಷ್ಟು ಹಣ ಹೋಗ್ತಾ ಇದೆ ಅಂತ ಕೂಡ ನಾನು ತಿಳಿಸಿದ್ದೇನೆ ಮತ್ತು ಇಷ್ಟು ಪ್ರದೇಶ ಹಾಳಾಗಿದೆ ಅಂತ ಕೂಡ ತಿಳಿಸಿದ್ದೇನೆ.
ಇವಾಗ ಜಿಲ್ಲೆಗೆ ಒಂದಿಷ್ಟು ಹಣ ಹೋಗಿದ ಬಳಿಕ ಪ್ರತಿ ರೈತರಿಗೂ ಕೂಡ ಈ ಒಂದು ಹಣ ಬರುವ ಸಾಧ್ಯತೆ ಬಹಳಷ್ಟಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ನಾನು ತಿಳಿಸಿದ್ದೇನಲ್ವಾ, ಒಂದ್ಸರಿ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ನೋಡಿ ನಿಮ್ಮ ಜಿಲ್ಲೆ ಅದರಲ್ಲಿ ಇದೆಯಾ ಇಲ್ವಾ ಅಂತ ಕೂಡ. ಮತ್ತೆ ನೀವು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಜವಾನ್, ಜೈ ಕಿಸಾನ್.